ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ ವೆಯ್ಟ್ ಲಾಸ್ ಜರ್ನಿಯಲ್ಲಿ day 26 ಡೇ ಡಯಟ್ ಹೇಗೆಲ್ಲ ಹೋಯಿತು ಏನು ಅನ್ನೋದೇ ಇವತ್ತಿನ ವ್ಲಾಗು. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಇನ್ನು ನಾನು ಮಾರ್ನಿಂಗ್ ಎದ್ದಿದ ತಕ್ಷಣ ಬಿಸಿನೀರಿನ ಜೊತೆಗೇ ನನ್ನ ಡೇ ಡಯಟ್ ಅಂತೂ ಸ್ಟಾರ್ಟ್ ಆಗಿದೆ. ಹಾಗೆ ಇಲ್ಲಿ ಚಪಾತಿ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇದಕ್ಕೆ ಸ್ವಲ್ಪ ಉಪ್ಪು, ಅದಾದಮೇಲೆ ಹೋಮ್ ಕಾಳು, ಅದಾದಮೇಲೆ ಕರಿಬೇವಿನ ಪುಡಿ ಮಾಡಿಟ್ಕೊಂಡಿದ್ನಲ್ವ, ಸೊ ಅದನ್ನು ಹಾಕಿ ಚೆನ್ನಾಗಿ ಚಪಾತಿ ಹಿಟ್ಟನ್ನ ಕಲಿಸ್ಕೊತಾ ಇದ್ದೀನಿ. ಸೊ ಇದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು, ನೀವು ಬರೀದೇ ಕೂಡ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನಾನಿವತ್ತು ಕೋಸು ಪಲ್ಯ ಮಾಡಿದ್ದೀನಿ ಸ್ನೇಹಿತರೆ. ಇನ್ನು ತುಂಬ ಜನಕ್ಕಿರೋ ಡೌಟ್ ಏನಪ್ಪ ಅಂತಂದರೆ, ಥೈರಾಯ್ಡ್ ಇರೋರು ಎಳೆಕೋಸು, ಗಡ್ಡೆ ಕೋಸು, ಪಾಲಾಕು ಎಲ್ಲ ತಿನ್ನಬಾರ್ದು ತಿನ್ನಬಾರ್ದು ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಅದರ ಬಗ್ಗೆ ನೀವು ಬೇಯಿಸಿಬಿಟ್ಟು ತಿನ್ಬೋದು. ಅನ್ನದ ಥರ, ಮುದ್ದೆ ಥರ ಅಥವಾ ಚಪಾತಿ ಥರ ನಾವು ಡೈಲಿ ಅಂತೂ ಯೂಸ್ ಮಾಡಲ್ಲ ಅವುಗಳನ್ನ. ಯಾವಾಗಲೂ ವೀಕ್ಲಿ ಒನ್ಸೋ 15 ಡೇಸ್ ಒನ್ಸೋ ತಿನ್ನೋದ್ರಿಂದ ಆರಾಮಾಗಿ ತಿನ್ಬೋದು ಸ್ನೇಹಿತರೆ. ಓಕೆನಾ? ಮಧ್ಯ ಮಧ್ಯದಲ್ಲಿ ಬಿಸಿನೀರುಗಳು ಕುಡಿತಾ ಇರ್ತೀವಿ, ಕಷಾಯಗಳು ಕುಡಿತಾ ಇರ್ತೀವಿ, ಹಾಗಾಗಿ ನೋ ಪ್ರಾಬ್ಲಮ್. ಇನ್ನು ಇವತ್ತು ಒಂದು ಮೇಯ್ನ್ ಟಾಪಿಕ್ ಏನಪ್ಪ ಅಂತಂದರೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ನೋಡಿ ದಯವಿಟ್ಟು. ನಿಮ್ಗೆ ಒಳ್ಳೊಳ್ಳೆ ಟಿಪ್ಸ್ ಅನ್ನೋದನ್ನು ಕೊಟ್ಟಿದ್ದೀನಿ. ಡಯಟು ಮಾಡೋಕ್ಕೆ ಆಗ್ತಾ ಇಲ್ಲ ಅಂತಂದರೆ ನಾವು ಹೆಂಗೆ ಕ್ರಮೇಣ ಡಯಟನ್ನು ನಮ್ಮೊಳಗಡೆ ರೂಢಿಸ್ಕೊಳ್ಳೋದು, ಡಯಟ್ನ ಹೇಗೆ ಸ್ಟಾರ್ಟ್ ಮಾಡೋದು, ಸ್ಟಾರ್ಟಿಂಗಲ್ಲಿ ಕ್ರಮೇಣ ನಾವು ಕ್ರಮಬದ್ಧವಾಗಿ ಯಾವ ರೀತಿ ಡಯಟ್ನ ಮಾಡ್ಕೋಬೋದು, ನಮ್ಮನ್ನು ನಾವು ಹೇಗೆ ನಿಧಾನವಾಗಿ ಪ್ರಿಪೇರ್ ಮಾಡಿಕೊಂಡು ಡಯಟ್ ಅನ್ನೋದನ್ನು ಮಾಡೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಟಿಪ್ಸ್ ಕೊಡ್ತೀನಿ. ನಿನ್ನೆ ನಾನು ಮಾತಾಡಿದ್ದಂತಹ ಟಾಪಿಕ್ ಬಗ್ಗೆ ತುಂಬ ತುಂಬ ಜನ ಹೇಳಿದ್ರಿ, ಅಕ್ಕ ಹೌದು ನೀವು ಹೇಳಿದ್ದು ಕರೆಕ್ಟು, ನಮಗೆ ನಾವು ಟೈಮ್ ಕೊಡೋಕ್ಕಾಗ್ತಾಯಿಲ್ಲ, ಮನೆಯಲ್ಲೆಲ್ಲ ಹಿಂಗಂತಾರೆ ಅಂತ ತುಂಬ ಜನ ಹೇಳಿದ್ರಿ. ಹಾಗೆ ತುಂಬ ಜನ ಅಪ್ರಿಷಿಯೇಟ್ ಮಾಡಿದ್ರಿ. Thank you, thank you so much. ನೀವು ಅದಕ್ಕೆ ನಾನು ಹೇಳ್ತಾ ಇದ್ದೀನಲ್ವ, ಅವ್ರು ಹಂಗೆ ಅಂತಿದ್ದಾರೆ ಅಂದರೆ ಅದನ್ನು ನೀವು ಛಲವಾಗಿ ತೊಗೊಂಡು ದಯವಿಟ್ಟು ಡಯಟ್ ಅನ್ನೋದನ್ನು ಸ್ಟಾರ್ಟ್ ಮಾಡಿ. ಸುಮಾರು ಜನ ಅಕ್ಕ ನಾನು ಮಾಡಬೇಕು ಮಾಡಬೇಕು ಅಂದ್ಕೊತಿದ್ದೀನಿ, ಆದರೂ ಆಗ್ತಾಯಿಲ್ಲ ಅಂತಿದ್ದೀರಾ. ಇದು ಏನು ಹೇಳಿ, ಬೇಜಾರೇ ಮಾಡ್ಕೋಬೇಡಿ, ಅರ್ಥ ಆಯ್ತಾ? ನೀವು ಒಂದು ಮನಸ್ಸಿಂದ ಸ್ಟಾರ್ಟ್ ಮಾಡಿ, ನೀವು ಒಂದು ದಿನ ಎರಡು ದಿನ ವೆಯ್ಟ್ ಅನ್ನೋದನ್ನು ನೋಡ್ಕೊಳ್ಳಿ. ನಿಮಗೆ ಆ ವೆಯ್ಟ್ ಮಿಷನ್ ಮೇಲೆ ನಿಮ್ಮ ರಿಸಲ್ಟ್ ನೋಡಿದಾಗ ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆಂಟ್ ಅನ್ನೋದು ಚೆನ್ನಾಗಾಗುತ್ತೆ, ಚೆನ್ನಾಗಿ ಬರುತ್ತೆ ಕಾನ್ಫಿಡೆನ್ಸ್ ಅನ್ನೋದು. ಖಂಡಿತವಾಗ್ಲೂ ನೀವು ಡಯಟ್ ಅನ್ನೋದನ್ನು ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾವು ಏನೆಲ್ಲ ಪ್ರಿಪೇರ್ ಆಗಬೇಕು ಅಂತಂದರೆ, ಫಸ್ಟು ನಿದ್ದೆನ ಚೆನ್ನಾಗಿ ಮಾಡೋದನ್ನು ಕಲ್ತ್ಕೊಳ್ಳಿ ಸ್ನೇಹಿತರೆ. ಒಂದು ಸ್ವಲ್ಪ ದಿನದ ಮಟ್ಟಿಗೆ ಫಸ್ಟು ನಿದ್ದೆ ಚೆನ್ನಾಗಿ ಮಾಡ್ತಿದ್ದೀವಾ ಇಲ್ವಾ ಅನ್ನೋದನ್ನು ನೋಡ್ಕೊಳ್ಳಿ. ಫಸ್ಟು ನಿದ್ದೆನ ಚೆನ್ನಾಗಿ ಮಾಡಿ, ಬೇಗ ಮಲ್ಕೊಳ್ಳಿ, ಆದಷ್ಟು ಬೇಗ ಎದ್ದೇಳಿ. ಬೆಳಗ್ಗೆ ಎದ್ದೇಳ್ತಿದ್ದಂಗೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಅಲ್ಪ ಸ್ವಲ್ಪ ಒಳ್ಳೊಳ್ಳೆ ಬುದ್ಧಿಗಳನ್ನ, ಅಂದರೆ ಒಳ್ಳೊಳ್ಳೆ ರೊಟೀನ್ಸ್ ಅಂದರೆ ನಮ್ಮ ಜೀವನದಲ್ಲಿ ದಿನನಿತ್ಯದ ಕೆಲಸಗಳಾಗಿರ್ಬೋದು, ಹವ್ಯಾಸಗಳನ್ನ ನಾವು ಸ್ವಲ್ಪ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಎದ್ದಿದ ತಕ್ಷಣ ಒಂದು 5 ನಿಮಿಷ ಮೆಡಿಟೇಷನ್ ಮಾಡಿ, ಪ್ರಾಣಾಯಾಮ ಮಾಡಿ. ಪ್ರಾಣಾಯಾಮ ಅನ್ನೋದು ತುಂಬ ತುಂಬ ಒಳ್ಳೆಯದು. ಪ್ರಾಣಾಯಾಮ ಮಾಡೋದು ಹೇಗೆ ಅಂತ ಯೂಟ್ಯೂಬಲ್ಲಿ ಕೇಳಿದ್ರೇ ಹೇಳ್ತಾರೆ. ಸಿಂಪಲ್ ಅದು. ಒಂದು ಮೂಗಿಂದ ಉಸಿರನ್ನು ಎಳ್ಕೊಂಡು ಇನ್ನೊಂದು ಮೂಗಿಂದ ಬಿಡೋದು, ಅದನ್ನು ಬೆರಳಿಡ್ಕೊಂಡು ಈ ಕಡೆ ಬೆರಳಿಟ್ಕೊಂಡು ಆ ಕಡೆ, ಆ ಕಡೆ ಬೆರಳಿಟ್ಕೊಂಡು ಈ ಕಡೆ, ತುಂಬ ಈಸಿ. ನೀವು ಅದನ್ನು ನೋಡಿ ಪ್ರಾಣಾಯಾಮ ಮಾಡಿ, ಸ್ವಲ್ಪ ಹೊತ್ತು ಮೆಡಿಟೇಷನ್ ಮಾಡಿ, ನಿಮ್ಮ ಬಗ್ಗೆ ನೀವು ಜಸ್ಟ್ 2 ಮಿನಿಟ್ಸ್ ಮಾಡ್ಕೊಳ್ಳಿ ಸ್ಟಾರ್ಟಿಂಗ್ ಡೇಸಲ್ಲಿ, ಓಕೆನಾ? ಒಂದು ವಾರ. ಇನ್ನು ಕಾಫಿ ಟೀ, ಅಪ್ಪ ತುಂಬ ಜನ ಹೇಳೋದು, ಅಕ್ಕ ನನಗೆ ಕಾಫಿ ಟೀ ಬಿಡೋಕ್ಕಾಗ್ತಾಯಿಲ್ಲ, ಕಾಫಿ ಟೀ ಬಿಡೋಕ್ಕಾಗ್ತಾಯಿಲ್ಲ, ಕಾಫಿ ಟೀ ಬಿಡೋಕ್ಕಾಗ್ತಾಯಿಲ್ಲ ಅಂತಿದ್ದೀರಲ್ವ. ನೀವು ಕ್ರಮೇಣ, ನಾನೇನು ಏಕ್ದಮ್ ಬಿಟ್ಬಿಡಿ ಅಂತ ನಾನು ಹೇಳ್ತಾ ಇಲ್ಲ, ಕ್ರಮೇಣ ಇವತ್ತು ನೀವೇನು ಮಾಡಬೇಕು ಅಂತಂದರೆ, ಫುಲ್ಲು ಲೋಟ ಕುಡಿತಿದ್ದೀರ. ಸುಮಾರು ಜನಕ್ಕೆ ಬೆಳಗ್ಗೆ ಎದ್ದಿದ ತಕ್ಷಣ ಕುಡಿಯೋ ಅಭ್ಯಾಸ ಇದೆ ಅಂತೀರಾ, ಟಿಫನ್ ಆದಮೇಲೆ ಕುಡಿಯೋ ಅಭ್ಯಾಸ ಇದೆ ಅಂತೀರಾ, ಸ್ನ್ಯಾಕಲ್ಲಿ ಕುಡಿಬೇಕು ಅನಿಸುತ್ತೆ ಅಂತ ಹೇಳ್ತಾ ಇದ್ದೀರಲ್ವ. ನಾನು ಕ್ರಮೇಣ ಕಡಿಮೆ ಮಾಡಿ ಅಂತಲೇ ಹೇಳೋದು. ಒಂದು ಲೋಟ ಕುಡಿಯೋ ಹತ್ರ ಫಸ್ಟ್ ಡೇ ಮುಕ್ಕಾಲು ಭಾಗ ತೊಗೊಳ್ಳಿ, ಮುಕ್ಕಾಲು ಭಾಗ. ಸಕ್ಕರೆನೂ ಅಷ್ಟೇ, ನೀವು ಎಲ್ಲಿ ನಿಮಗೋಸ್ಕರ 1 ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀರಾ ಅಂದರೆ ಅದರಲ್ಲಿ 1/4 ಟೇಬಲ್ ಸ್ಪೂನು ಕಡಿಮೆ ಮಾಡಿ, 1/4 ಟೇಬಲ್ ಸ್ಪೂನ್ ಸಕ್ಕರೆ, 1/4 ಗ್ಲಾಸಷ್ಟು ಕಾಫಿನ ಕಡಿಮೆ ಮಾಡಿ. ಒಂದು 2 ದಿವಸ ಹಂಗೆ ಮಾಡಿ, ಆಮೇಲೆ ಅರ್ಧ ಲೋಟಕ್ಕೆ ಬನ್ನಿ, ಆಮೇಲೆ ಕಾಲು ಲೋಟಕ್ಕೆ ಬನ್ನಿ, ಆಮೇಲೆ 2 ಸಿಪ್ಪು, ಆ ಥರ ಮಾಡ್ಕೊತಾ ಬನ್ನಿ ಸ್ನೇಹಿತರೆ. ಖಂಡಿತವಾಗ್ಲೂ ಬಿಡೋಕ್ಕಾಗುತ್ತೆ. ಒನ್ಸ್ ನಿಮ್ಮ ವೆಯ್ಟನ್ನು ನೋಡ್ಕೊಳ್ಳಿ, ನಿಮ್ಮನ್ನು ನೀವು ನೋಡ್ಕೊಳ್ಳಿ. ನಾನು ಹೇಳೋ ಥರ ನಿಮ್ಮ ಅವತಾರ ಹೇಗಿದೆ, ನೀವು ಎಷ್ಟು ದಪ್ಪ ಇದ್ದೀರಾ, ನಿಮ್ಮನ್ನು ಯಾರೆಲ್ಲ ಹೇಗೆ ಅಂತಿದ್ದಾರೆ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಅದ್ರ ಮುಂದೆ ಇದೇನೇನೂ ಅಲ್ಲ ಸ್ನೇಹಿತರೆ. ನೀವು ನಂಬ್ತಿರೋ ಬಿಡ್ತಿರೋ, ನಾನು ಎಷ್ಟು ದೊಡ್ಡ ಲೋಟದಲ್ಲಿ ಕುಡಿತಿದ್ದೆ ಗೊತ್ತಾ ಕಾಫಿ. ನಾನು ಇವಾಗ ನೀರು ಕುಡಿಯೋ ಲೋಟದಲ್ಲಿ ಬೆಳಗ್ಗೆ ಒಂದು ಗ್ಲಾಸು, ಸಾಯಂಕಾಲ ಒಂದು glass full and full coffee ಕುಡಿತಾ ಇದ್ದೆ. ಅದು ಅಡಿಟ್ ಆಗಿಬಿಟ್ಟಿತ್ತು. ಒಂದು ದಿನ ನನಗೆ ಕುಡ್ದಿಲ್ಲ ಅಂದರೆ ಫುಲ್ ತಲೆನೋವು ಬರೋದು. ಆ ಥರ ಇದ್ದವಳು ಈಗ ಕಾಫಿ ಟೀ ಅನ್ನೋ ಸುದ್ದಿಗೆ ಹೋಗಲ್ಲ. ಯಾವಾಗಾದರೂ ಗೆಸ್ಟ್ಸು, ರಿಲೇಷನ್ಸು ಯಾರಾದರೂ ಬಂದಾಗ ಅವರೊಟ್ಟಿಗೆ ಕೂತ್ಕೊಂಡು ಕುಡಿಯೋದುಂಟು. ಅಷ್ಟು ಬಿಟ್ಟರೆ ನಾನು ಅದೇ ಕೆಲಸವಾಗಿ ತಲೆನೋವು ಬಂದುಬಿಟ್ಟಿದೆ, ತಿನ್ನಲೇಬೇಕು ಕುಡಿಲೇಬೇಕು ಅನ್ನೋದಂತೂ ಇಲ್ಲವೇ ಇಲ್ಲ. ಸೊ ಹಾಗಾಗಿ ನಿಮ್ಮನ್ನು ನೀವು ಸ್ವಲ್ಪ ದೃಢ ಮಾಡ್ಕೊಳ್ಳಿ. ನನ್ನಿಂದ ಆಗೋದೇ ಇಲ್ಲ ಅಂತಂದರೆ ನಾನು ಏನು ಮಾಡಲಿ ಹೇಳಿ ಸ್ನೇಹಿತರೆ. ಕ್ರಮೇಣ ಸ್ವಲ್ಪ ಸ್ವಲ್ಪ ನಾನು ಅದ್ರಿಗೆ ಹೇಳ್ತಾ ಇದ್ದೀನಲ್ಲ, ಅದ್ರ ಬದಲು ಗ್ರೀನ್ ಟೀ ತಂದಿಟ್ಕೊಳ್ಳಿ, ಅದಕ್ಕೆ ಸ್ವಲ್ಪ ಶುಗರ್ ಆ್ಯಡ್ ಮಾಡ್ಕೊಳ್ಳಿ. ಸ್ವಲ್ಪ ದಿನದ ಮಟ್ಟಿಗೆ ಬ್ಯಾಗ್ಸ್ ಥರ ಬರುತ್ತಲ್ಲ, ಅದನ್ನು ಡಿಪ್ ಮಾಡಿಕೊಂಡು ಕ್ರಮೇಣ ನೀವು ಅದನ್ನು ಸ್ವೀಟ್ ಅನ್ನೋದನ್ನು ಕಡಿಮೆ ಮಾಡ್ಕೊಳ್ಳಿ, ಓಕೆನಾ. ಇನ್ನು ನಾನು ಮಾರ್ನಿಂಗ್ ಎದ್ದಿದ ತಕ್ಷಣ ನೋಡಿದ್ರಲ್ವ, ಮಕ್ಳಿಗೆಲ್ಲ ಬಾಕ್ಸ್ ಕಟ್ಟಿ ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ವರ್ಕೌಟ್ ಅಂತೂ ಸ್ಟಾರ್ಟ್ ಮಾಡಿದೆ. ತೇಜುನ ಬಿಟ್ಟು ಬಂದು ಫುಲ್ ಆ್ಯಂಡ್ ಫುಲ್ ಬೆವ್ತು ಬಿಟ್ಟಿದ್ದೀನಿ. ನಾನು ಹೇಗೆ ವರ್ಕೌಟ್ ಮಾಡ್ತೀನಿ ಅಂತಂದರೆ, ಯೂಟ್ಯೂಬಲ್ಲಿ ಈಗ ನಾನಂತೂ ಟಿವಿಗೆ ಕನೆಕ್ಟ್ ಮಾಡ್ಕೊಂಡು ನೋಡ್ತೀನಿ, ಎಲ್ಲರೂ ಟಿವಿ ಕನೆಕ್ಟ್ ಮಾಡ್ಕೊಂಡು ನೋಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಹತ್ರ ಸ್ಮಾರ್ಟ್ ಮೊಬೈಲ್ ಇತ್ತಾ, how to ಸಾರಿ ಏನದು ವೆಯ್ಟ್ ಲಾಸ್ ಎಕ್ಸಸೈಸಸ್ ಅಂತ ಹೊಡೆದ್ರೆ ಸಾಕು ಸ್ನೇಹಿತರೆ, ಮೈಕಲ್ಲಿ ಕೇಳಿ ನಿಮಗೆ ತುಂಬ ಈಸಿ ಅಲ್ವಾ. ಸರ್ಚಿಂಗಿಗೆ ಹೋಗ್ಬಿಟ್ಟು ವೆಯ್ಟ್ ಲಾಸ್ ಎಕ್ಸಸೈಸಸ್ ಅಂತ ಹಾಕಿದ್ರೆ ಸಾಕು ನೋಡಿ, ಈ ಥರ ಬೇಜಾನ್ ಬರುತ್ತೆ. ಅವ್ರು ಹೆಂಗೆ ಮಾಡ್ತಾರೋ ಹಾಗೆ ಒಂದು 20 ಮಿನಿಟ್ಸೋ 30 ಮಿನಿಟ್ಸೋ ನೀವು ಮಾಡಿ, ನಿಜವಾಗ್ಲೂ ತುಂಬ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಓಕೆನಾ. ಇನ್ನು ನಾನಿವತ್ತು ಬಂದುಬಿಟ್ಟು ವೆಜಿಟೇಬಲ್ ಜ್ಯೂಸ್ ಬಂದುಬಿಟ್ಟು ಪುದೀನ, ಸ್ವಲ್ಪ ಕ್ಯಾರೆಟು, ಸ್ವಲ್ಪ ಶುಂಠಿ, ಅದಾದಮೇಲೆ ಸೋರೆಕಾಯಿ ತೊಗೊತಾ ಇದ್ದೀನಿ. ಸೋರೆಕಾಯಿ ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ರುಬ್ಕೊಂಡು ಶೋಧಿಸ್ಕೊಂಡು ನಾನು ಜ್ಯೂಸ್ ಕುಡಿತಾ ಇದ್ದೀನಿ, ಓಕೆನಾ. ಆಮೇಲೆ ಕ್ರಮೇಣ ನೀವು ನಿಮ್ಮನ್ನು ನೀವು ದಂಡಿಸ್ಕೊತಾನೇ ಇಲ್ಲ ಅಂತ ನನಗೆಲ್ಲೋ ಅನ್ನಿಸ್ತಿದೆ. ನೀವು ಡೈಲಿ ನಾನು ಏಕ್ದಮ್ ಒಂದು ಎದ್ದೇಳ್ತಿದ್ದಂಗೆ ಫಸ್ಟ್ ಡೇನೇ ಸೆಕೆಂಡ್ ಡೇನೇ ನೀವು 10,000 ಸ್ಟೆಪ್ಸು 7,000 ಸ್ಟೆಪ್ಸು ನಡೀರಿ ಅಂತ ನಾನು ಹೇಳಲ್ಲ ಸ್ನೇಹಿತರೆ. ಇವಾಗ ಸೋಮವಾರ ಸ್ಟಾರ್ಟ್ ಮಾಡ್ತೀರಾ, ನೋಡೋಣ ಈ ಸೋಮವಾರದಿಂದ ಎಷ್ಟು ಜನ ನನಗೆ ಅಪ್ಡೇಟ್ ಮಾಡ್ತೀರಾ ಅಂತ. ಸೊ ಸಂಡೇ ಫುಲ್ಲು ಪ್ರಿಪೇರ್ ಆಗಿಬಿಡಿ, ನಾನು ನಾಳೆಯಿಂದ ಡಯಟ್ ಸ್ಟಾರ್ಟ್ ಮಾಡಬೇಕು. ಎದ್ದಿದ ತಕ್ಷಣ ನಾನು ಹೇಳ್ದಂಗೆ ಒಂದು ಸ್ವಲ್ಪ ಪ್ರಾಣಾಯಾಮನೋ ಮೆಡಿಟೇಷನು ಒಂದು 5 ಮಿನಿಟ್ಸು ಆಯಿತಾ, ಹೋಗಿ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ವಾಶ್ರೂಮ್ಗೆಲ್ಲ ಹೋಗಿ ಬಂದು ಚೆಕ್ ಮಾಡಿಕೊಂಡು ಒಂದು ಕ್ಯಾಲೆಂಡ್ರ್ ಮೇಲೆ ನೀವು ನಿಮ್ಮ ವೆಯ್ಟು ಬರೆದಿಕ್ಕೊಳ್ಳಿ. ಇವತ್ತಿನ ಡೇಟು, ಇವತ್ತಿಷ್ಟು ವೆಯ್ಟ್ ಇದ್ದೀನಿ. ನಿಮ್ಗೆ ಯಾರಾದರೂ ಸಹಾಯ ಮಾಡೋರು ಇದ್ದಾರೆ ಅಂದರೆ ಕರೆಕ್ಟಾಗಿ ಒಂದು ಡ್ರೆಸ್ಸಲ್ಲಿ ಒಂದು ಫೋಟೋನ ಫಸ್ಟು ತೆಗೆದಿಟ್ಕೊಳ್ಳಿ, ಓಕೆನಾ. ಇದಾದ ಮೇಲೆ ನೆಕ್ಸ್ಟು ಬಿಸಿ ನೀರು, ಜೀರಿಗೆ ಬಿಸಿನೀರು ಕುಡ್ಕೊಳ್ಳಿ. ಜೀರಿಗೆ ಕಷಾಯ ಕೂಡ ಕುಡಿಬೋದು ಸ್ನೇಹಿತರೆ. ತುಂಬ ಜನ ಕೇಳ್ತಾರೆ, ಅಕ್ಕ ಡಯಟಲ್ಲಿ ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ಜೀರಿಗೆ ಕಷಾಯ ಕುಡಿಬೋದಾ ಕುಡಿಬೋದಾ ಅಂದರೆ ಒಂದು 9-10 ಗಂಟೆ ಮೇಲೆ ಕುಡಿಬೋದು ಸ್ನೇಹಿತರೆ. ಸ್ಟಾರ್ಟಿಂಗ್ ಎದ್ದಿದ ತಕ್ಷಣ ಒಂದು ಚಿಕ್ಕ ಲೋಟದಲ್ಲಿ ಅಥವಾ ನಿಮಗೆ ಆದರೆ ದೊಡ್ಡ ಲೋಟದಲ್ಲಿ ಕೂಡ ಒಂದು ಬಿಸಿನೀರು ಕುಡಿದ್ಬಿಡಿ. ಯಾರಾದರೂ ಥೈರಾಯ್ಡ್ ಇರೋರಾದರೆ ಬಿಸಿನೀರಿನ ಜೊತೆ ಟ್ಯಾಬ್ಲೆಟ್ ತೊಗೋಬಿಡಿ. ಕೆಲಸ ಎಲ್ಲ ಮುಗಿಯೋಷ್ಟ್ರೊಳಗೆ 2 ಅವರ್ ಆಗುತ್ತೆ. ಅದಾದಮೇಲೆ ಜೀರಿಗೆ ಕಷಾಯ ತೊಗೊಳ್ಳಿ. ಅದಾದಮೇಲೆ ಒಂದು 1 ಅವರ್ಗೆ ವೆಜಿಟೇಬಲ್ ಜ್ಯೂಸ್ ತೊಗೊಳ್ಳಿ, ಓಕೆನಾ. ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು. ಸ್ವಲ್ಪ ಕ್ರಮೇಣ ನೀವು ಕಡಿಮೆ ಮಾಡ್ತಾ ಬನ್ನಿ. ಇವಾಗ 3 ಹೊತ್ತು ಅನ್ನ ತಿಂತಾಯಿದ್ದೀರಾ ಅಂದರೆ ಅದನ್ನು 2 ಹೊತ್ತಿಗೆ ಇದು ಮಾಡ್ಕೊಳ್ಳಿ. ಒಂದೊತ್ತು ಏನಾದರೂ ಚಪಾತಿನೋ ರವೆಯಲ್ಲಿ ಏನಾದರೂ ಮಾಡಿರೋದು, ಇಲ್ಲಾಂದರೆ ರೊಟ್ಟಿನೋ ಆ ಥರ ಏನಾದ್ರೂ ತೊಗೊಳ್ಳಿ, ಓಕೆನಾ. 2 ಹೊತ್ತು. ಆಮೇಲೆ ಅದನ್ನು 2 ಹೊತ್ತನ್ನು ಒಂದೊತ್ತಿಗೆ ಮಾಡ್ಕೊಳ್ಳಿ. ಈಗ 3 ಹೊತ್ತು ತಿಂತಾ ಇರೋದು 2 ಹೊತ್ತು ಅನ್ನ ತಿನ್ಕೊಳ್ಳಿ. 2 ಹೊತ್ತು ಒಂದು ವಾರ ಇದು ಮಾಡ್ಕೊಂಡ್ಮೇಲೆ ಮತ್ತು ಒಂದು ಹೊತ್ತು ಲೆಸ್ ಮಾಡಿ 2 ಹೊತ್ತು ಚಪಾತಿ ತಿನ್ನೋ ಥರ ಮಾಡ್ಕೊಳ್ಳಿ, ಒಂದು ಹೊತ್ತು ಅನ್ನ ತಿನ್ನೋ ಥರ ಮಾಡ್ಕೊಳ್ಳಿ. ಆಮೇಲೆ ಕ್ರಮೇಣ ಕ್ರಮೇಣ ಯಾವಾಗಾದರೂ ಒಂದು ಸಲ ರೈಸ್ ತಿನ್ನೋ ಥರ ಇಟ್ಕೊಳ್ಳಿ. ಉಪ್ಪು ಖಾರನೂ ಅಷ್ಟೇ, ಉಪ್ಪು ಯಥೇಚ್ಛವಾಗಿ ತಿನ್ನೋಕ್ಕೆ ಹೋಗಬೇಡಿ. ನಿಮ್ಮ ಡಯಟಲ್ಲಿ ನೀವು ಆದಷ್ಟು ನೋಡಿಕೊಂಡು ಉಪ್ಪನ್ನು, ಮನೇಲೆಲ್ಲರೂ ಜಾಸ್ತಿ ಯಾರು ಉಪ್ಪು ತಿನ್ನಲ್ಲ. ಸೊ ನಾನಂತೂ ನೋಡಿ ಮನೆಯವ್ರಿಗೆ ಮಾಡೋದೇ ಆಲ್ಮೋಸ್ಟ್ ಎಲ್ಲನೂ ತಿನ್ನೋದು. ಹಂಗಾಗಿ ಆದಷ್ಟು ಉಪ್ಪಿನ ಅಂಶನ ಅವಾಯ್ಡ್ ಮಾಡಿ, ಸ್ವೀಟನ್ನು ಅವಾಯ್ಡ್ ಮಾಡಿ. ಎಣ್ಣೆಲಿ ಕರ್ದಿರೋಂಥ ಐಟಮ್ನ ತಮಗೆ ತಾವೇ ತಿಳ್ಕೊಬೇಕು ಸ್ನೇಹಿತರೆ, ನಾನು ಸಣ್ಣ ಆಗಬೇಕು, ಓಕೆ, ನಾನು ಸಣ್ಣ ಆಗಬೇಕು ಸಣ್ಣ ಆಗಬೇಕು ಅಂತ ನೀವು ಅದೇ ಮೈಂಡ್ಸೆಟ್ಟಲ್ಲಿದ್ದರೆ ಖಂಡಿತವಾಗಲೂ ನೀವು 100% ಅದರ ಕಡೆ ಹೋಗಲ್ಲ. ತಿಂದರೂ ಕೂಡ ಆ ಗಿಲ್ಟ್ ಫೀಲ್ ಇರುತ್ತೆ, ಅಯ್ಯೋ ನಾನು ತಿಂದ್ಬಿಟ್ನಲ್ಲ ನಾನು ತಿಂದ್ಬಿಟ್ನಲ್ಲ, ಕ್ಯಾಲೋರೀಸ್ ಜಾಸ್ತಿ ಆಗುತ್ತೆ ಅಂತ. ಓಕೆನಾ? ಆ್ಯಂಡ್ ಮೊನ್ನೆ ಹೇಳಿದ್ದೆ ವೆಯ್ಟ್ ಮಿಷನ್ನು ಇದಾಗಿತ್ತು ಅಂತ, ರೀಪ್ಲೇಸ್ಮೆಂಟ್ ಮಾಡಿಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಸಲ ಅಂತ ದೇವ್ರ ದಯೆಯಿಂದ ಚೆನ್ನಾಗಿ ಬಂದಿದೆ. ನೀವು ತುಂಬ ಜನ ಹೇಳಿದ್ರಿ ಅಕ್ಕ ಒಳ್ಳೇದು ಬರುತ್ತೆ ಬಿಡಿ, ನೀವು ಟೆನ್ಷನ್ ತೊಗೋಬೇಡಿ, ಒಳ್ಳೇದೇ ಬರುತ್ತೆ ಅಂತ. Thank you so much. ನನ್ನನ್ನು ಎಷ್ಟು ಇಷ್ಟಪಡ್ತೀರಾ, ನಾನು ಹೇಳೋ ಪ್ರತಿಯೊಂದು ಮಾತನ್ನು ನೀವು ಎಷ್ಟು ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊತೀರಾ, ನಿಮ್ಮ ಮನೆಯಲ್ಲೇ ಇರೋ ಥರನೇ ನನ್ನನ್ನು ಇದು ಮಾಡಿಕೊಂಡು ಪ್ರೀತಿಯಿಂದ ನೀವು ಹೇಳೋ ಮಾತುಗಳಿದೆಯಲ್ವ, ನೀವು ನನಗೆ ಸಪೋರ್ಟ್ ಮಾಡೋ ವಿಧಾನ ಇದೆಯಲ್ವ, I am really lucky ಅಂತ ಹೇಳ್ಕೊತೀನಿ. ಈ ಥರದ್ದೊಂದು ಸಬ್ಸ್ಕ್ರೈಬರ್ಸು, ಈ ಥರದ್ದೊಂದು ಯೂಟ್ಯೂಬ್ ಫ್ಯಾಮ್ಲಿ ಸಿಕ್ಕಿರೋದಕ್ಕೆ I am so happy, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಅದಕ್ಕೆ ನಾನು ಇಷ್ಟೊಂದು ಇಷ್ಟಪಟ್ಟು ನಿಮಗೆ ಇಷ್ಟೊಂದು ಟಿಪ್ಸ್ನೆಲ್ಲ ಹೇಳ್ತಾ ಇದ್ದೀನಿ. ನನ್ನ ಥರನೇ ಎಲ್ಲರೂ ಇರ್ತಾರೆ, ನನ್ನ ಥರನೇ ಎಲ್ಲರೂ ಇದು ಮಾಡಬೇಕು ಅಂತ. ಸ್ವಲ್ಪ ಈಗ ವಾಕಿಂಗು ಕೂಡ ಅಷ್ಟೇ ಸ್ನೇಹಿತರೆ, ನೀವು ನಾರ್ಮಲಾಗಿ ಫಸ್ಟ್ ದಿನ ಮಾತ್ರ 10-10 ನಿಮಿಷನೇ ಮಾಡಿ. ಬೆಳಗ್ಗೆ 10 ನಿಮಿಷ, ಸಾಯಂಕಾಲ 10 ನಿಮಿಷ. ಸೆಕೆಂಡು ಒಂದು 2 ಡೇಸ್ ಆದಮೇಲೆ 15 ನಿಮಿಷಕ್ಕೆ ಹೋಗಿ, ಇನ್ನೊಂದು 2 ಡೇಸ್ ಆದಮೇಲೆ 20 ನಿಮಿಷ. ಈ ಥರ ಕ್ರಮೇಣ ನೀವು ನಿಮ್ಮ ಒಂದು ಕ್ವಾಂಟಿಟಿನ ಕ್ವಾಲಿಟಿನ ಜಾಸ್ತಿ ಮಾಡ್ಕೊತಾ ಹೋಗಬೇಕು. ಅಂದರೆ ವಾಕಿಂಗಲ್ಲಿ ಫುಡ್ಡನ್ನು ಅಷ್ಟೇ ಕ್ರಮೇಣ. ಈಗ ನೀವು 4 ಚಪಾತಿ ತಿಂತಾ ಇದ್ದೀರಾ ಅಂತಂದರೆ ಒಂದು ಟೈಮ್ಗೆ ಫಸ್ಟ್ ಡೇ ನೀವು ಒಂದು ಅರ್ಧ ಚಪಾತಿನ ಸೈಡ್ಗೆ ತಿಕ್ಬಿಡಿ, ಓಕೆನಾ? 3.5 ತಿನ್ನಿ. ಇಲ್ಲ ನೀವು ಮಾಡ್ಕೊಳ್ಳೋವಾಗಲೇ ಚಿಕ್ಕ ಚಿಕ್ಕದಾಗೆ 3 ಮಾಡ್ಕೊಳ್ಳಿ, ಆಮೇಲೆ 2ಕ್ಕೆ ಬನ್ನಿ, 2ಕ್ಕಿಂತ ಕಮ್ಮಿ ಮಾಡೋಕ್ಕೆ ಹೋಗಬೇಡಿ. 4 ತಿನ್ನೋ ಹತ್ರ ಕ್ರಮೇಣ ಕಡಿಮೆ ಮಾಡ್ಕೊತ ಬನ್ನಿ. ರೈಸು ಒಂದು ಕಪ್ಪು ತಿನ್ನೋ ಹತ್ರ ಫಸ್ಟ್ 3/4 ಕಪ್ಪು, ಅರ್ಧ ಕಪ್ಪು, 1/4 ಕಪ್ಪು, ಆ ಥರ ನೀವು ಕ್ವಾಂಟಿಟಿ ಅನ್ನೋದನ್ನು ಕಡಿಮೆ ಮಾಡ್ಕೊಳ್ಳಿ. ಯಥೇಚ್ಛವಾಗಿ ಸಲಾಡ್ಸ್ ಅನ್ನೋದನ್ನು ತಿನ್ನೋಕ್ಕೆ ರೂಢಿಸ್ಕೊಳ್ಳಿ. ಮೊಳಕೆ ಕಾಳುಗಳು ತಿನ್ನಿರಿ, ಕಾಳುಗಳು ತಿನ್ನಿರಿ. ದಯವಿಟ್ಟು ನೀವು ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊಳ್ಳೋದ್ರಲ್ಲೇ ನೀವು ವೆಯ್ಟ್ ಲಾಸ್ ಆಗೋದು. ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ ನೀವೇನಾದರೂ ಎದುರುಗಡೆ ಇದ್ದರೆ ಕೋಲ್ ಎತ್ಕೊಂಡು ನಿಮ್ಗೆ ಹೇಳ್ತಿದ್ದೆ, ಈ ಥರನೇ ಮಾಡಬೇಕು, ಈ ಥರನೇ ಇರಬೇಕು ಅಂತಂದ್ಬಿಟ್ಟು. ನಾನು ಇಲ್ಲಿ ಕೂಡ ಆಫ್ಲೈನಲ್ಲೂ ಕೂಡ ನಾನು ನೋಡಿದಾಗ ನನ್ನ ಫ್ರೆಂಡ್ಸ್ಗೆ ಸಜೆಸ್ಟ್ ಮಾಡ್ತೀನಿ. ಏನಂತಂದರೆ ನೀವು ಇಷ್ಟೊಂದು ಛಲ ಇದ್ದೀರಾ, ಅದಕ್ಕೆ ನಾನು ಆಗಲೇಬೇಕು ಅಂತ ನೀವು ನನ್ನ ವೀಡಿಯೋಸ್ನ ಇಷ್ಟಪಟ್ಟು ನೋಡ್ತೀರಾ, ನನ್ನನ್ನು ಇಷ್ಟೊಂದು ಸಹಕರಿಸ್ತಾ ಇದ್ದೀರಾ, ಪ್ರೋತ್ಸಾಹಿಸ್ತಾ ಇದ್ದೀರಾ. ನೀವು ಕೂಡ ಆದಷ್ಟು ತುಂಬ ಜನ ರಿಸಲ್ಟ್ ಕಂಡುಕೊಂಡಿದ್ದೀರಾ. ನಮ್ಮ ರಿಲೇಟಿವ್ಸ್ಗೋ ಫ್ರೆಂಡ್ಸ್ಗೋ ಯಾರಿಗಾದ್ರೂ ಹೇಳಿದ್ರೆ ಅವ್ರು ನೆಗ್ಲೆಕ್ಟ್ ಮಾಡೋದು ಜಾಸ್ತಿ, ಅಯ್ಯೋ ನಿನ್ನ ಥರ ನಮಗೆಲ್ಲ ವೆಜಿಟೇಬಲ್ಸ್ ಸಿಗಬೇಕಲ್ಲ, ನಿನ್ನ ಥರ ನಾವು ಮಾಡೋಕ್ಕಾಗಲ್ಲ ಅಂತಾರೆ. ಆದರೂ ಮಾಡೋಕ್ಕಾಗಲ್ಲ ಅಂದ್ಕೊಳ್ಬಾರ್ದು. ನಾನು ಏನೇ ಆಗಲಿ ಮಾಡಿ ತೋರಿಸ್ತೀನಿ ಅನ್ನೋ ಛಲ ತೊಗೊಳ್ಳಿ ಸ್ನೇಹಿತರೆ, ದಯವಿಟ್ಟು ಹೇಳ್ತಾ ಇದ್ದೀನಿ. ತುಂಬ ತುಂಬ ಒಳ್ಳೆ ಬೆನಿಫಿಟ್ಸ್ ಅಂತೂ ಸಿಕ್ಕೇ ಸಿಗುತ್ತೆ. ನೀವು ಒಂದು ವಾರ ನೋಡಿ, ನೀವು ಒಂದು ಅರ್ಧ kg ಇವಾಗ ಒಂದು 85 ಇದ್ದವ್ರು 84, 84.5ಗೆ ಬಂದುಬಿಟ್ರೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಸ್ಟೆಪ್ ಬೈ ಸ್ಟೆಪ್ ಕ್ರಮೇಣ ವಾರ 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 ಕಡಿಮೆ ಆಗ್ತಾನೇ ಇರ್ತೀರಾ. ಓಕೆ, ಯಾವಾಗಾದರೂ ನಾವು ಮಾಡೋ ಚೀಟ್ ಮೀಲ್ಸಿಂದ ಸ್ವಲ್ಪ ಡಯಟಿಂದ ಸ್ವಲ್ಪ ತೂಕ ಸ್ಟ್ರಕ್ ಆಗ್ಬೋದು. ನನಗೆ ಈ ವಾರ ಏನು ರಿಸಲ್ಟ್ ಬರುತ್ತೋ ಗೊತ್ತಿಲ್ಲ, ಫುಲ್ಲು ಸ್ಟ್ರಕ್ ಆಗೋಗಿದೆ. ಇರೋದಕ್ಕಿಂತ 1 kg 1.5 kg ಜಾಸ್ತಿನೇ ತೋರಿಸ್ತಾ ಇದೆ. It's okay, no problem, ಓಕೆನಾ? ಕ್ರಮೇಣ ಮಾಡ್ತಾ ಹೋಗೋಣ, don't feel, ಓಕೆನಾ? ದಯವಿಟ್ಟು ಎಲ್ಲರೂ ಡಯಟ್ ಅನ್ನೋದನ್ನು ಸ್ಟಾರ್ಟ್ ಮಾಡಿ. ಸೊ ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.